ಕೃಷ್ಣ ನಾಯ್ಕ್.
ಕ್ಷೇತ್ರದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಸುಮಾರು ಕ್ಷೇತ್ರದಲ್ಲಿ ಎಲ್ಲ ಗ್ರಾಮಗಳನ್ನು ಪ್ರವಾಸ ಮಾಡಿ ಅಲ್ಲಿ ಏನ್ ಸಮಸ್ಯೆಗಳಿದಾವೆ ಅಂತೇಳಿ ಪಟ್ಟಿ ಮಾಡ್ಕೊಂಡು ಬಂದಿದ್ದೀನಿ ಅಧ್ಯಕ್ಷರೇ. ರಸ್ತೆಗಳು ಸರಿಯಾಗಿಲ್ಲ, ಚರಂಡಿಗಳು ಇಲ್ಲ, ಅಲ್ಲಿ ಹೊಲಕ್ಕೆ ಹೋಗಕ್ಕಂತೂ ದಾರಿ ಒಂದು ಸರಿ ಇಲ್ಲ. ನಿರಂತರವಾಗಿ ಮಳೆ ಆಗ್ತಾ ಇದೆ ಅಧ್ಯಕ್ಷರೇ. ಬಿತ್ತನೆ ಮಾಡಕ್ ಹೋಗಕ್ ಜಾಗ ಇಲ್ಲ, ದಾರಿ ಇಲ್ಲ. ಬಿತ್ತನೆ ಮಾಡಿ ಕಟಾವು ಮಾಡಿ ಬೆಳೆದಂತ ಬೆಳೆಯನ್ನು ತಗೊಂಬರಕ್ಕೆ ದಾರಿ ಇಲ್ಲ. ಮೊಣಕಾಲ್ವರೆಗೆಲ್ಲ ಆ ಕೆಸರು ಕೆಸರಾಗಿದೆ. ಅದಾಯ್ತು. ಅದು ರಸ್ತೆಗಳಂತೂ ಸುಮಾರು ನನ್ನ ಕ್ಷೇತ್ರದಲ್ಲಿ ಅಧ್ಯಕ್ಷರೇ ರಾಜ್ಯ ಹೆದ್ದಾರಿಗಳು ಸುಮಾರು 280 ಕಿಲೋಮೀಟರ್ ಇದೆ ಮತ್ತು ಜಿಲ್ಲಾ ಮುಖ್ಯ ಹೆದ್ದಾರಿಗಳು 300 ಕಿಲೋಮೀಟರ್ ಇದಾವೆ. ಸರಿ ಸುಮಾರು 600 ಕಿಲೋಮೀಟರ್ ಹೆದ್ದಾರಿಗಳಿದಾವೆ. ಸುಮಾರು 50% ಅಂದ್ರೆ 300 ಕಿಲೋಮೀಟರ್ಗಳು ಹಾಳಾಗಿ ಹೋಗಿದ್ದಾವೆ. ಆ ಹಾಳಾಗಿ ಹೋಗಿದ್ದ ದಾರಿಗಳನ್ನ ನನಗೆ ಆ ಗುಂಡಿ ಮುಸ್ಲಿ ಕೂಡ 1 ರೂಪಾಯಿ ಅನುದಾನ ಇಲ್ಲ. ಸುಮಾರು ಇವತ್ತು ಈಗ ನಾನು 7ನೇ ಸದನ ನಾನು ಅಟೆಂಡ್ ಮಾಡ್ತಿರೋದು. 7ನೇ ಸದನದಲ್ಲಿ ಕೂಡ ಇದೇ ವಿಚಾರವಾಗಿ ನಾವು ಮಾತಾಡ್ತಾ ಇದ್ದೀವಿ. ಆದ್ರೆ 1 ರೂಪಾಯಿ ಕೂಡ ಅನುದಾನ ಸರ್ಕಾರದಿಂದ ಸಿಗ್ತಾ ಇಲ್ಲ. ಹೋದ ವರ್ಷ 25 25 ಕೋಟಿ ಕಾಂಗ್ರೆಸ್ ಅವರಿಗೆ ಕೊಟ್ರಿ, ನಮಗೆ 1 ರೂಪಾಯಿ ಕೊಡ್ಲಿಲ್ಲ. ಈಗ 50 ಕೊಡ್ತಾ ಇದ್ರಂತೆ, ಆದ್ರೂ ಕೂಡ ನಮಗೆ ಏನು 1 ರೂಪಾಯಿ ಕೂಡ ಇನ್ನೂವರೆಗೆ ಕೊಡ್ತಾ ಇಲ್ಲ. ಹಾಗಾಗಿ ಹಳ್ಳಿಗಳಲ್ಲಿ ದೇವಸ್ಥಾನಗಳೆಲ್ಲ ಸೋರ್ತಾ ಇದ್ದಾವೆ. ಜೀರ್ಣೋದ್ಧಾರ ಮಾಡ್ಬೇಕಂತಂದ್ರೆ ಆಗ್ತಾ ಇಲ್ಲ. ಅಲ್ಲಿ ಸಮರ್ಪಕವಾದ ಲೈಟಿನ ವ್ಯವಸ್ಥೆಗಳಿಲ್ಲ, ಶುದ್ಧ ಕುಡಿಯೋ ನೀರಿನ ಘಟಕಗಳಿಲ್ಲ. ಅಲ್ಲಿ ಪಕ್ಕದಾಗ ಹೊಳೆ ಇದ್ರೂ ಕೂಡ ನಾವು ಬೋರ್ ನೀರು ಕುಡ್ಕೊಂಡು ಜೀವನ ಮಾಡೋ ತರ ಪರಿಸ್ಥಿತಿ ಇದೆ ಅಧ್ಯಕ್ಷರೇ. JJM work ಆಗಿದ್ದಾವೆ, ಆದ್ರೆ ಇನ್ನು ಸರಿಯಾಗಿ ಅನುದಾನ ಇಲ್ಲದೆ ಅರ್ಧಂಬರ್ಧ ಕೆಲ ಕಾಮಗಾರಿಗಳೆಲ್ಲ ನಡೆದಿದ್ದಾವೆ. ಊರುಗಳಲ್ಲಿ ಬಸ್ ಸ್ಟ್ಯಾಂಡ್ಗಳಿಲ್ಲದೆ ಜನಸಾಮಾನ್ಯರು ರೋಡ್ ಪಕ್ಕದಾಗ ನಿಂತು ಮಳೆಯಲ್ಲಿ ನಿಂತು ಬಸ್ ಇಟ್ಕೊಂಡು ಹೋಗೋ ತರ ಪರಿಸ್ಥಿತಿ ಇದೆ. ಶಾಲಾ ಕಾಲೇಜುಗಳಿಗೆಲ್ಲ ಹೋದ್ರೆ ಶಾಲೆಗಳೆಲ್ಲ ಸೋರ್ತಾ ಇದಾವೆ ಅಧ್ಯಕ್ಷರೇ. ಅಲ್ಲೆಲ್ಲ ಸರಿಯಾದ ಶೌಚಾಲಯಗಳಿಲ್ಲ, ಕಾಂಪೌಂಡ್ ಇಲ್ಲ, ಅಡಿಗೆ ಕೊಠಡಿಗಳಿಲ್ಲ. ಆ ಆವರಣಗಳು ನೋಡಿದ್ರೆ ಅಂತಂದ್ರು ಜನಸಾಮಾನ್ಯರ ಮಕ್ಕಳಿಗೆ ಹೋಗೋದು ಅಲ್ಲಿ ಕಳ್ಸೋದು ಕೂಡ ಬೇಡ ಅನ್ನೋ ತರ ಪರಿಸ್ಥಿತಿ ಉದ್ಭವವಾಗಿದೆ. ಆರೋಗ್ಯ ವಿಷಯದಾಗ ಬಂದ್ರೆ ಡಾಕ್ಟರ್ಗಳೇ ಇಲ್ಲ ಅಧ್ಯಕ್ಷರೇ. ಬಿಲ್ಡಿಂಗ್ಗಳಂತೂ ಕಟ್ಸಿದೀವಿ, ಸೋರ್ತಿದಾವೆ, ಅದಕ್ಕೆ ರಿಪೇರಿ ಮಾಡಕ್ ಕೂಡ ಅನುದಾನ ಸಿಗ್ತಾ ಇಲ್ಲ. ಈ ಹಿಂದೆ ಒಂದು ಗ್ರಾಮ ಇದೆ, ನನ್ನ ಕ್ಷೇತ್ರದ ಕಟ್ಟೆ ಕಡೆ ಗ್ರಾಮ, ತಮಗೆ ಕೂಡ ಗೊತ್ತಿದೆ, ಹೊಳಲ್ ಅಂತೇಳಿ. ಅಲ್ಲಿ PSC ಇದೆ, ಅಲ್ಲಿಂದ PSC ಇದೆ, ಆ ದಿನದಾಗ ಒಬ್ಬರೇ ಡಾಕ್ಟರ್ ಬರ್ತಾರೆ. ಅದನ್ನ CSC ಆಗಿ ಏನಾದ್ರು ತಾವು ಅದನ್ನ ಅಪ್ಗ್ರೇಡ್ ಮಾಡಿದ್ರೆ ಅಲ್ಲಿ ಎಲ್ಲಾ ಸ್ಪೆಷಲಿಸ್ಟ್ ಡಾಕ್ಟರ್ಗಳು ಬಂದು ಇರಬಹುದು. ಈಗ ಹೊಳಲಿಂದ ಬಂದ್ರೆ ನಾವು ರಾಣೆಬೆನ್ನೂರಿಗೆ ಬರಬೇಕು, ಹಾವೇರಿಗೆ ಬರಬೇಕು, ಇಲ್ಲ ಅಂತಂದ್ರೆ ಹಡಗಲಿ ಅಥವಾ ಹೊಸಪೇಟೆಗೆ ಹೋಗ್ಬೇಕು, ಆ ತರ ಪರಿಸ್ಥಿತಿ ಇದೆ. ಅಲ್ಲಿ ಪಕ್ಕದಾಗ ಹಿರೇಹಡಗಲಿ ಅಂತ ಒಂದು ದೊಡ್ಡ ಗ್ರಾಮ, ಅಲ್ಲಿ ಕೂಡ PSC ಇದೆ, ಅದನ್ನು ಕೂಡ CSC ಮಾಡಿ ಅಂತ ಹೇಳಿದ್ದೀನಿ. ಆಮೇಲೆ ಒಂದು ಬನ್ನಿಕಲ್ ಒಂದು ಗ್ರಾಮ ಇದೆ ಅಧ್ಯಕ್ಷರೇ, ಅಲ್ಲಿ ಜಾಗ ಕೂಡ ಖರೀದಿ ಮಾಡಿದ್ದೀವಿ. ಹೋದ ಸದನದಲ್ಲಿ ನಾನು ಆರೋಗ್ಯ ಸಚಿವರು ಕೂಡ ಹೇಳಿದ್ದೆ, ಅಲ್ಲಿ ಒಂದು PSC ಹಾಕೊಡಿ ಅಂತೇಳಿ. ಅದನ್ನು ಕೂಡ ಇನ್ನೂವರೆಗೆ ಯಾವುದು ಅಲ್ಲಿ ಆಲೋಚನೆ ಮಾಡ್ತಾ ಇಲ್ಲ. ಈಗ ತಾನೇ ಅಕ್ಕ ಅವ್ರು ಹೇಳಿದ್ರು, ಹಳ್ಳಿಗಳಿಗೆ ಹೋದಾಗ ಅಧ್ಯಕ್ಷರೇ ನೋಡಕ್ಕಾಗಲ್ಲ, ಸಣ್ಣ ಸಣ್ಣ ಗುಡಿಸಲಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅರ್ಧ ಮನೆ ಹಿಂದೆ ಬಿದ್ದಿರ್ತೈತೆ, ಅರ್ಧ ಮನೆಯಲ್ಲಿ ಜೀವನ ಮಾಡ್ತಿದ್ದಾರೆ. ಮನೆಗಳು ಕೊಡಬೇಕು ಅಧ್ಯಕ್ಷರು. ಮನೆಗಳು ಇಲ್ದಂಗೆ ಹಳ್ಳಿಗಳಲ್ಲಿ ಜನ ಹೆಂಗ್ ಜೀವನ ಮಾಡ್ಬೇಕನ್ನೋದು ಅರ್ಥ ಆಗೋದಿಲ್ಲ. ನಾವು ಹೋಗಿದ ತಕ್ಷಣ ಪಾಪ ಬರ್ತಾರೆ, ರೋಡ್ಗಳು ಸರಿ ಇಲ್ಲ, ಚರಂಡಿಗಳು ಸರಿ ಇಲ್ಲ. ರೋಡು ಚರಂಡಿ ಆಮೇಲೆ ಮಾಡಿದ್ರು ಪರವಾಗಿಲ್ಲ, ಹೊಲಗಳಿಗೆ ಹೋಗೋ ದಾರಿ ಮಾಡ್ಕೊಡಿ ಅಂತೇಳಿ ನಮಗೆ ಕೇಳ್ತಾರೆ. ಎಲ್ಲ ಬರ್ಕೊಂಡ್ ಬಂದ್ ಲೆಕ್ಕ ಹಾಕಿದ್ರೆ ಸರಿ ಸುಮಾರು 500ರಿಂದ 700 ಕೋಟಿ ಅನುದಾನ ಬೇಕಂತಿರುತ್ತೆ. ಆದ್ರೆ 20-30 ಕೋಟಿ ಕೂಡ ನಮಗೆ ಅನುದಾನಗಳು ಸಿಗ್ತಾ ಇಲ್ಲ. ನೀರಾವರಿ ವಿಷಯಕ್ಕೆ ಬಂದಿವಿ ಅಂತಂದ್ರೆ ಅಧ್ಯಕ್ಷರೇ, ಸಿಂಗಾಟ್ಲೂರು ಏತ ನೀರಾವರಿ ಯೋಜನೆ ಆಗಿ ಸರಿ ಸುಮಾರು 15 ವರ್ಷ ಆಯಿತು. ಇಲ್ಲಿವರೆಗೂ ಕೂಡ ಪರಿಹಾರ ಕೊಡೋದೇನು ರೈತರೇನು ಭೂಮಿ ಕಳ್ಕೊಂಡಿದ್ದಾರೆ, ಅವರಿಗೆ ಪರಿಹಾರ ಕೊಡಕ್ ಆಗ್ತಾ ಇಲ್ಲ. ಈಗೂ ಪ್ರೋಸೆಸ್ಗಳು ನಡೀತಾ ಇದಾವೆ. ಮೊನ್ನೆ ನಾನು ಕಾಲಿಂಗ್ ಅಟೆನ್ಷನ್ ಹಾಕಿದ್ರೆ ದುಡ್ಡು ಠೇವಣಿ ಇಟ್ಟಿದೀವಿ ಅಂತ ಹೇಳ್ತಾರೆ. ಆದ್ರೆ ಬೇಗ ಪ್ರೋಸೆಸ್ ಮಾಡ್ಕೊಳ್ಳೋಕೆ ಅಲ್ಲಿ ಅಧಿಕಾರಿ ಕೂಡ ಇಲ್ಲ. ಅಲ್ಲಿ ಒಂದು ಕುಡುಗಲ್ಮಟ್ಟಿ ಏತ ನೀರಾವರಿ ಅಂತ ಇದೆ ಅಧ್ಯಕ್ಷರೇ. ಕುಡುಗಲ್ಮಟ್ಟಿ ಏತ ನೀರಾವರಿ ಸುಮಾರು 10 ವರ್ಷದಿಂದ ಇನ್ನೂ ಕೂಡ ಅದು ಕೆಲಸನೇ ಮಾಡ್ತಾ ಇಲ್ಲ. ಸುಮಾರು ದುಡ್ಡು ಹಾಕಿದ್ರು ಕೂಡ ಮೊನ್ನೆ ಮೀಟಿಂಗ್ ಮಾಡಿದಾಗ ಹೇಳ್ತಾರೆ, ಮೊನ್ನೆ ಅಲ್ಲ ನಾನು ನಿರಂತರವಾಗಿ ಕೊಡ್ತಾ ಇದ್ದೀನಿ, ಇನ್ನು 10 ಕೋಟಿ ಅನುದಾನ ಬೇಕಂತ ಹೇಳ್ತಾರೆ. 10 ಕೋಟಿ ನಾನು ಬರೆದು ಬರೆದು ಸುಮಾರು 2-3 ವರ್ಷ ಆದ್ರೂ ಕೂಡ ನಮಗೆ ಆ ಕುಡ್ಗಲ್ಮಟ್ಟಿ ಯೋಜನೆಗೆ 1 ರೂಪಾಯಿ ಅನುದಾನ ಬರ್ತಾ ಇಲ್ಲ. ಆ ಏನ್ ಸಿಮೆಂಟ್ ಪೈಪ್ಗಳು ಹಾಕೊಂಡಿರೋದೆಲ್ಲ ಕಿತ್ತು ಬರ್ತಾ ಇದಾವೆ, ಎಲ್ಲ ಲೀಕೇಜ್ ಆಗ್ತಾ ಇದೆ. ಹಾಗಾಗಿ ಬಹಳಷ್ಟು ಸಮಸ್ಯೆ ಇದೆ. ಒಂದು ತಳಕಲ್ ಕೆರೆ ಅಂತ ಇದೆ ಅಧ್ಯಕ್ಷರೇ. ತಳಕಲ್ ಕೆರೆ ಸುತ್ತಮುತ್ತ ಸುಮಾರು 30,000 ಜನಸಂಖ್ಯೆ ಇದೆ. ಎಲ್ಲಾ ರೈತರು ತಳಕಲ್ ಕೆರೆದ ಮೇಲೆ ಅವಲಂಬಿತ ಆಗಿದ್ದಾರೆ. ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಿದ್ದಾರೆ. ಎಕ್ಸ್ಪ್ರೆಸ್ ಲೈನ್ ಹಾಕಿದ ಮೇಲೆ ಕೂಡ ಅದೇನು ಪೈಪ್ ಲೈನ್ ಹಾಕಿದ್ದಾರೆ, ಆ ಪೈಪ್ ಲೈನ್ ಇಂದ ವಾಟರ್ ಎಷ್ಟು ಡಿಸ್ಚಾರ್ಜ್ ಆಗುತ್ತೆ, ಆಮೇಲೆ ಟೋಟಲ್ ಎಷ್ಟು ವಾಟರ್ ಅಕ್ಯುಮುಲೇಷನ್ ಆಗುತ್ತೆ, 0.25%, 25% ಗಿಂತ ಅದು ಹೆಚ್ಚು ತುಂಬಿಸಕ್ಕಾಗಲ್ಲ. ಅದನ್ನ ನೇರವಾಗಿ ಹೊಳೆಯಿಂದ ಆ ಏನಾದ್ರು ಪೈಪ್ ಲೈನ್ ಮಾಡಿದ್ರೆ ಮಾತ್ರ ತುಂಬಿಸ್ಲಿಕ್ಕೆ ಸಾಧ್ಯ. ಅದೇ ರೀತಿ ಬನ್ನಿಕಲ್ ಕೆರೆ ಮತ್ತೆ ನಮ್ಮ ಹಿರೇಮಲ್ಲಿನ ಕೆರೆ ಕೂಡ ನೇರವಾಗಿ ಹೊಳೆಯಿಂದಾನೇ ಪೈಪ್ ಲೈನ್ ಮಾಡಿಸಿದ್ರೆ ಮಾತ್ರ ತುಂಬಕ್ಕಾಗುತ್ತೆ, ಇಲ್ಲ ಅಂದ್ರೆ ಆಗಲ್ಲ. ಏನಾರ ಬರಗಾಲ ಬಂತಂದ್ರೆ ಅಲ್ಲಿ ಕುಡಿಲಿಕ್ಕೆ ನೀರು ಕೂಡ ಸಿಗಲ್ಲ. ಆ ರೀತಿ ಸಿಚುವೇಶನ್ ಇದೆ ಅಧ್ಯಕ್ಷರೇ. ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳೇ ಇಲ್ಲ. ಕೆಲಸ ಮಾಡಿಸ್ಬೇಕಂತಂದ್ರೆ ಸರ್ವೆ ಡಿಪಾರ್ಟ್ಮೆಂಟ್ ಹೋದ್ರೆ ಒಬ್ರು ಇಬ್ರು ಸರ್ವೇರ್ ಇದ್ದಾರೆ. ಆ ಒಬ್ರು ಇಬ್ರು ಸರ್ವೆಯಿಂದ ಪೋಡಿ ಮಾಡೋ ಕೆಲಸಗಳಾಗಿರ್ಲಿ, ಸಣ್ಣ ಪುಟ್ಟ ಹದ್ದು ಬಂದು ಕೆಲಸಗಳಾಗಿರ್ಲಿ, ರೈತರ ಲೈನ್ ಇಟ್ಕೊಂಡು ಕ್ಯೂ ನಿಲ್ಕೊಂಡಿರ್ತಾರೆ, ಏನೊಂದು ಕೆಲಸ ಮಾಡ್ಕೊಡಿ ಅಂತೇಳಿ, ಅದು ಕೂಡ ಆಗ್ತಾ ಇಲ್ಲ. ಆಮೇಲೆ ನಾನು ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬ್ರಿಗೆ ಹೇಳಿದ್ದೆ, ಆ ಹೊಳಲು, ಲಿಂಗನಾಯಕನಹಳ್ಳಿ, ಮೈಲಾರ, ಕುರುವತ್ತ ಆ ಭಾಗದಲ್ಲಿ ಕಬ್ಬುಗಳು ಕಟಾವು ಸಮಯದಲ್ಲಿ ಬೆಂಕಿ ಹತ್ಕೊಂಡ್ರೆ ಹಡಗಲಿಂದ ಗಾಡಿ ಬರ್ಬೇಕಾಗುತ್ತೆ. ಆ ಗಾಡಿ ಬರೋಷ್ಟ್ರೊಳಗಡೆ ಅರ್ಧ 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 ಹೊಲಗಳು ಸುಟ್ಟು ಹೋಗ್ತಾ ಇದಾವೆ ಅಧ್ಯಕ್ಷರೇ. ಹಾಗಾಗಿ ಅದರ ಬಗ್ಗೆ ಕಾಳಜಿ ವಹಿಸಬೇಕು. ಆಮೇಲೆ ಈ ಹಿಂದೆ
ಈಗ ನಮ್ಮ ಕ್ಷೇತ್ರಕ್ಕೂ ಒಂದು ಹೋಮ್ ಮಿನಿಸ್ಟರ್ ಅಗ್ನಿಶಾಮಕ ದಳ ಮಂಜೂರು ಮಾಡಿ ಕೊಟ್ಟಾರೆ ಹಿಂದಿನ ಸಲ.
ಒಳ್ಳೇದ ಅಧ್ಯಕ್ಷ,
ಅದಕ್ಕೆ ಕೊಟ್ರೆ ನಿನಗೂ ಅನುಕೂಲ ಆಕತೆ.
ಬಹಳ ಇಲ್ಲ, ಅಲ್ಲಿಂದ ಬರಕ್ಕೂ ದೂರ ಆಗುತ್ತೆ ಅಧ್ಯಕ್ಷರೇ.
ಈಗ ನಮಗೆ ಗುತ್ಲಕ್ ಬಂದ್ರ ಗುತ್ಲಕ್ಕ ಅದು ಅಗ್ನಿಶಾಮಕ ದಳ ಈಗ ಮೊನ್ನೆನೂ ಹೇಳಿದ್ದೇನೆ, ಮಂತ್ರಿಗಳಿಗೆ ಪತ್ರನೂ ಕೊಟ್ಟಿದ್ದೇನೆ. ಅಲ್ಲಿ ಆದ್ರೆ ನಮಗೆ 8-10 ಕಿಲೋಮೀಟರ್ ದೂರದೊಳಗೆ ನಿಮಗೂ ಅನುಕೂಲ ಆಕತ್. ನಮ್ಮೂರಿಗೆ ಪಕ್ಕದಾಗ ನಿಮ್ಮ ಕ್ಷೇತ್ರ ಇರೋದು.
ಅಲ್ಲ ಅಧ್ಯಕ್ಷ, ಒಂದ್ ನಿಮಿಷ.
ಹೌದೌದು ಅಧ್ಯಕ್ಷರೇ,
ಅಲ್ಲಿಗಾದ್ರೆ ನಿಮ್ಗೂ ಅನುಕೂಲ ಆಗುತ್ತೆ, ಅಲ್ಲಿಗಾದ್ರೆ ನಿಮ್ಗೂ ಅನುಕೂಲ ಆಗುತ್ತೆ.
ಅಲ್ಲ, ಎರಡು ಆಗ್ಲಿ, ಎರಡು ಆಗ್ಲಿ, ನಮ್ದು ಆಗ್ಲಿ ನಿಮ್ದು
ಕೃಷ್ಣ ಕೊಡಿಸ್ಬಿಟ್ರೆ ನಿಮ್ ಕಡೆ ಬರುತ್ತೆ ಒಳ್ಳೆ ವಾಪಸ್.
ಅನುಕೂಲ ಆಗ್ಬೇಕು.
ಆಗ್ಲಿ.
ಅಧ್ಯಕ್ಷರೇ, ದಯಮಾಡಿ ನಮಗೂ ಸದನ ಕೂಡ ಬರಕ್ ಬೇಜಾರಾಗ್ತಾ ಇದೆ. ದಯಮಾಡಿ ನಾವು ಕೇಳ್ಕೊಳ್ಳೋದಷ್ಟೇ, ಇವೆಲ್ಲ ನೋಡಿದ್ರೆ ಎಲ್ಲದಕ್ಕೂ ಅನುದಾನನೇ ಬೇಕು. ಜನರು ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಅದು ನಾವು ಮೊದಲೇ ಬಾರಿಗೆ ಏನ್ ಶಾಸಕರಾಗಿದ್ದೀವಿ, ಏನೊಂದು ಮಾಡ್ತಾರ ಅಂತೇಳಿ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಅನುದಾನ ಇಲ್ಲದೆ ಏನೂ ಮಾಡಕ್ ಆಗೋದಿಲ್ಲ. ಗ್ಯಾರಂಟಿ ಇದ್ದಾನೆ ಜನ ಜೀವನ ನಡ್ಸ್ಲಿಕ್ಕೆ ಆಗಲ್ಲ, ರಸ್ತೆ ಸರಿ ಇರಲ್ಲ, ರೈತರಿಗೆ ನಾವು ಅನುಕೂಲ ಮಾಡ್ಕೊಂಡು ನೀರಾವರಿ ಸೌಲಭ್ಯ ಎಲ್ಲ. ನೋಡ್ರಿ ಅಧ್ಯಕ್ಷರೇ, ನನ್ನ ಕ್ಷೇತ್ರದಲ್ಲಿ 1,20,000 ಹೆಕ್ಟರ್ ಭಾಗದಲ್ಲಿ 35,000 ಹೆಕ್ಟರ್ಗೆ ಅಂತೇಳಿ ನೀರಾವರಿ ಸೌಲಭ್ಯ ಮಾಡಿದೀವಿ. ಆದ್ರೂ 20,000 ಹೆಕ್ಟರ್ ಕೂಡ ಆಗ್ತಾ ಇಲ್ಲ. ತುಂಗಭದ್ರಾ ಹೊಳಿ ಅಲ್ಲಿಂದನೇ ಹರಿದು ಹೋಗ್ತಾ ಇದೆ. ತುಂಬಾ ದುರ್ದೈವ ಇದೆ. ಕುಡಿಲಿಕ್ಕೆ ನೀರು ಕೂಡ ನಾವು ಈಗೂ ಕೂಡ ಬೋರ್ ನೀರು ನಾವು ಯೂಸ್ ಮಾಡ್ತಾ ಇದೀವಿ, ಆದ್ರೆ ಸರ್ಫೇಸ್ ವಾಟರ್ ಮಾಡಕ್ ಆಗ್ತಾ ಇಲ್ಲ. ಅಧ್ಯಕ್ಷರೇ, ಮಾತಾಡ್ಲಿಕ್ಕೆ ಅವಕಾಶ ಮಾಡೋಕೆ ಧನ್ಯವಾದಗಳು.
ಓಕೆ ಓಕೆ.
ಆದ್ರೆ ಅನುದಾನದಲ್ಲಿ ಯಾವ ತಾರತಮ್ಯ ಮಾಡದೆ ನಮಗೆ ಕೊಡ್ಬೇಕಂತ ಕೇಳ್ತಾನೆ.
ಮಹೇಶಣ್ಣ, ಮಹೇಶಣ್ಣ ಆದ್ಮೇಲೆ ನಿನಗೆ ಕೊಡ್ತೇನೆ ಸರ್.
ಅಧ್ಯಕ್ಷರೇ.